ನೀವೆಲ್ಲಿ ಎಲ್ಲಿರುದು?
ನಾನು ಇಲ್ಲಿ ನಿಲ್ತೇನೆ ಅಲ್ವಾ ಮಕ್ಕಳೇ? ನಾನೊಂದು ಆ, ಪದ್ಯ ಹೇಳುದಾ?
ಆಯ್ತು.
ಪದ್ಯ ಹೇಳುದಾ?
ಆಯ್ತು.
ಮಾತಾಡಿ ಜಯೇಶ್.
ಕೇಳ್ತೀರಾ?
ಆಯ್ತು ಹೇಳಿ.
ಹಾ, ಖುಷಿ ಆಗ್ಬೇಕಲ್ಲ. ಆ, ನನ್ನ ಒಂದು ಹುಟ್ಟಿದ ಸ ಹಬ್ಬದ ಸಂದರ್ಭದಲ್ಲಿ ನಾನು ತಾಯಿ ಬಗ್ಗೆ ಒಂದು ಕವನ ಬರೆದಿದ್ದೇನೆ. ಅದನ್ನು ನಿಮ್ಮ ಎಲ್ಲರ ಎದುರಿಗೆ ಹೇಳಲಿಕ್ಕೆ ನನಗೆ ಖುಷಿ ಆಗ್ತಾ ಉಂಟು, ಹಾಗೆ ಹೇಳ್ತೇನೆ. ನವ ಮಾಸ ಹೊತ್ತು ಸಹಿಸಿದಳು, ಹೆತ್ತು ಭುವಿಗಿಳಿಸಿದಳು. ನವ ಮಾಸ ಹೊತ್ತು ಸಹಿಸಿದಳು, ಹೆತ್ತು ಭುವಿಗಿಳಿಸಿದಳು ಭಾರವನು. ಎದೆಯ ಹಾಲುಣಿಸಿ ತಣಿಸಿದಳು, ಕತ್ತು ಹಿಡಿದು ಮೇಲೆತ್ತಿ ಮಗುವನು. ಗರ್ಭದೊಳಗಿನ ಕತ್ತಲೆಯ ಸೆರೆ ಬಿಡಿಸಿ ಕಾಣಿಸಿದಳು ಜಗದ ಬಯಲಿನ ಬೆಳಕನು. ಗರ್ಭದೊಳಗಿನ ಕತ್ತಲೆಯ ಸೆರೆ ಬಿಡಿಸಿ ಕಾಣಿಸಿದಳು ಜಗದ ಬಯಲಿನ ಬೆಳಕನು.
ನಮಸ್ತೆ.
ಅಳುವುದನ್ನು ಮರೆತು ಕಲಿಸಿದಳು ತುಟಿ ಅರಳಿಸಿ ಮುಗ್ಧ ನಗುವನು. ಎದೆ ಹೊಟ್ಟೆ ನೀವಿ ಬೆನ್ನು ತಟ್ಟಿ ಕೈ ಕಾಲುಗಳಿಗೆ ತುಂಬಿಹಳು ಬಲವನು. ಎದೆ ಹೊಟ್ಟೆ ನೀವಿ ಬೆನ್ನು ತಟ್ಟಿ ಕೈ ಕಾಲುಗಳಿಗೆ ತುಂಬಿಹಳು ಬಲವನು. ಪದ ನುಡಿದು ಹದಗೊಳಿಸಿ ಉಲಿಸಿದಳು ಹೃದಯ ಭಾಷೆಯನ್ನು. ಹೊತ್ತು ಹೊತ್ತಿಗನ್ನ ಉಣಿಸಿ ಮಣಿಸಿದವಳು ಮನವ ತಣಿಸಿದವಳು. ಹೊತ್ತು ಹೊತ್ತಿಗನ್ನ ಉಣಿಸಿ ಮಣಿಸಿದವಳು ಮನವ ತಣಿಸಿದವಳು. ಮೊದಲು ಗುರುವಾಗಿ ಜ್ಞಾನ ಕರುಣಿಸಿದವಳು. ಅಹಮಿಕೆ ಇಲ್ಲದ ನಿಲುವಿನಲಿ ಸ್ವಾರ್ಥವಿಲ್ಲದ ಸೇವೆಯನ್ನು ನೀಡಿದವಳು. ಅಹಮಿಕೆ ಇಲ್ಲದ ನಿಲುವಿನಲಿ ಸ್ವಾರ್ಥವಿಲ್ಲದ ಸೇವೆಯನ್ನು ನೀಡಿದವಳು. ತನ್ನ ಇರವನು ತೊರೆದು ಅನುದಿನವೂ ಪೊರೆದು, ತನ್ನ ಇರವನು ತೊರೆದು ಅನುದಿನವೂ ಪೊರೆದು ಸಲಹಿದವಳು ಅವಳೇ ನಮ್ಮ ಮಹಾತಾಯಿ. ಈಗ ತಾಯಿ ತಂದೆ ಹಾಗೆ ನಿಮಗೆ ಇವರು ತಮ್ಮ ಎಲ್ಲ ಒಂದು ಅಹಮಿಕೆ ಏನು ಇಲ್ಲದೆ, ಅವರು ಸ್ವಾರ್ಥ ಇಲ್ಲದೆ ಒಂದು ಸೇವಾ ಮನೋಭಾವದಿಂದ ಅವರು ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಇನ್ನಷ್ಟು ಶಕ್ತಿಯನ್ನು ಭಗವಂತ ನೀಡಲಿ ಅಂತ ಹೇಳಿ ನಾನು ಪ್ರಾರ್ಥಿಸ್ತೇನೆ.